ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, 2024-25ನೇ ಸಾಲಿನ SSLC ಸಂಕಲನಾತ್ಮಕ ಮೌಲ್ಯಮಾಪನ 1 ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಕಲಿಕಾಂಶವನ್ನು ಪ್ರಾರಂಭಿಸೋಣ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಸೊ ಫಸ್ಟ್ ಮೇನಲ್ಲಿ 8 ಪ್ರಶ್ನೆ, ಒಂದು ಪ್ರಶ್ನೆಗೆ 1 ಅಂಕ, ಟೋಟಲ್ 8 ಅಂಕಗಳು ಬರುತ್ತೆ. ಸೊ ಒಂದನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. 4 ಮತ್ತು 7ರ ಮಸಾಅ ಎಷ್ಟು? ಸೊ 4 ಮತ್ತು 7ರ ಮಸಾಅ ಆಪ್ಷನ್ ಎ 1, ಆಪ್ಷನ್ ಬಿ 4, option C 7, option D 28. ಸರಿಯಾದ ಉತ್ತರ ಆಪ್ಷನ್ ಎ 1. ಹೇಗೆ ಬಂತು ಅಂತ ನೋಡೋಣ. ಸೊ 4ರ ಅಪವರ್ತನಗಳು. ಸೊ 4ರ ಅಪವರ್ತನಗಳು 1, 2, 4. 7ರ ಅಪವರ್ತನಗಳು 1 ಮತ್ತು 7. ಸೊ ಇವೆರಡರಲ್ಲಿ ಸಾಮಾನ್ಯ ಅಪವರ್ತನಗಳು ಯಾವುದಿದೆ? ಸೊ ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ ಸಾಮಾನ್ಯ ಅಪವರ್ತನ. ಹಾಗಾಗಿ 4 ಮತ್ತು 7ರ ಮಸಾಅ 1 ಆಗಿದೆ ವಿದ್ಯಾರ್ಥಿಗಳೇ. ಹಾಗಾಗಿ ಒಂದನೇ ಪ್ರಶ್ನೆಗೆ option A is the right answer. ಪ್ರಶ್ನೆ ಸಂಖ್ಯೆ 2, ಈ ಕೆಳಗಿನವುಗಳಲ್ಲಿ ರೇಖಾತ್ಮಕ ಬಹುಪದೋಕ್ತಿಯು. ರೇಖಾತ್ಮಕ ಬಹುಪದೋಕ್ತಿ ಅಂದರೆ ಚರಾಕ್ಷರದ ಘಾತ ಒಂದಾಗಿರಬೇಕು, ಅದನ್ನು ನಾವು ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಇಲ್ಲಿ ಚರಾಕ್ಷರದ ಘಾತ 2ಇದೆ, ಇಲ್ಲಿ 4ಇದೆ, ಇಲ್ಲಿ 1ಇದೆ, ಇಲ್ಲಿ 3ಇದೆ. ಹಾಗಾಗಿ ಚರಾಕ್ಷರದ ಘಾತ ಒಂದಿದ್ರೆ ಅದು ರೇಖಾತ್ಮಕ ಬಹುಪದೋಕ್ತಿ ಆಗುತ್ತೆ. ಹಾಗಾಗಿ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ option C p of x is equal to x ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 3, a1x plus b1y plus c1 is equal to 0 ಮತ್ತು a2x plus b2y plus c2 is equal to 0. ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ನಕ್ಷೆಯು ಛೇದಿಸುವ ರೇಖೆಗಳಾಗಿವೆ. ಆಗ ಅಂದರೆ ಎರಡು ರೇಖಾತ್ಮಕ ಸಮೀಕರಣಗಳಿದ್ದಾವೆ, a1x plus b1y plus c1 is equal to 0, a2x plus b2y plus c2 is equal to 0. So ಈ ರೇಖೆಗಳು ಪರಸ್ಪರ ಛೇದಿಸಿದಾಗ ಏನಾಗುತ್ತೆ ಅಂತ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ option A, a1 by a2 is equal to b1 by b2 is equal to c1 by c2. So ಇಲ್ಲಿ ಮೂರು ಸಮನಾಗಿದೆ. ಇಲ್ಲಿ a1 by a2 is not equal to b1 by b2. So ಇದು ಸರಿಯಾದ ಉತ್ತರ ಆಗಿದೆ. ರೇಖೆಗಳು ಛೇದಿಸಿದಾಗ a1 by a2 is not equal to b1 by b2 ಆಗುತ್ತದೆ. ಹಾಗೆ ಎಲ್ಲವೂ ಸಮನಾಗಿದ್ದಾಗ ಆವಾಗ ರೇಖೆಗಳು ಏನಾಗಿರುತ್ತೆ ಅಂದರೆ ಪರಸ್ಪರ ಐಕ್ಯಗೊಂಡಿರುತ್ತವೆ. So a1 by a2 is equal to b1 by b2 is not equal to c1 by c2 ಆದರೆ ರೇಖೆಗಳು ಸಮಾನಾಂತರವಾಗಿರುತ್ತದೆ.
Option D, a one by a two is equal to b two by b one. ಇದು ತಪ್ಪಾದ ಉತ್ತರವಾಗಿದೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 4, 2x square is equal to 3x minus 5 ಈ ವರ್ಗ ಸಮೀಕರಣದ ಆದರ್ಶ ರೂಪ. ಸೊ ಇದನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೀಬೇಕು. A x square plus b x plus c is equal to 0 ರೂಪದಲ್ಲಿ ಇದನ್ನ ಬರೀಬೇಕಾಗುತ್ತೆ. ಹಾಗಾದರೆ ಹೇಗೆ ಬರೆಯೋದು ಅಂತ ನೋಡೋದಾದರೆ, 2x square is equal to 3x minus 5. 2x square ಹಾಗೆ ಇದೆ. ಸಮಚಿಹ್ನೆಯಿಂದ ಇವೆಲ್ಲವನ್ನು ಈ ಕಡೆ ತಗೋಬೇಕು. ಪ್ಲಸ್ 3x ಈ ಕಡೆ ಬಂದರೆ ಮೈನಸ್ 3x, minus 5 ಈ ಕಡೆ ಬಂದರೆ plus 5 is equal to 0. 2x square minus 3x plus 5 is equal to 0. ಇದು ಸರಿಯಾದ ಉತ್ತರ. ಸೊ ಆಪ್ಷನ್ಸಲ್ಲಿ ಸರಿಯಾದ ಉತ್ತರ ಯಾವುದಿದೆ ಅಂದರೆ ಆಪ್ಷನ್ ಡಿ ಇದೆ, 2x square minus 3x plus 5. ಇವೆರಡನ್ನು ಕಂಪೇರ್ ಮಾಡಬೇಕು, ಯಾವುದಿದೆ ಅದನ್ನು ನೋಡಿ ಆಪ್ಷನ್ನ ಟಿಕ್ ಮಾಡೋಕ್ಕಾಗುತ್ತೆ. ಹಾಗಾದರೆ ಸರಿಯಾದ ಉತ್ತರ option D, 2x square minus 3x plus 5 is equal to 0. ವಿದ್ಯಾರ್ಥಿಗಳೇ, ಪರೀಕ್ಷೆಯಲ್ಲಿ ನೀವು ಬರಬೇಕಾದ್ರೆ ಪ್ರಶ್ನೆ ಸಂಖ್ಯೆಯನ್ನು ಬರೀಬೇಕು 4 ಅಂತ, ಕ್ರಮಾಕ್ಷರ ಡಿ ಅಂತಲೂ ಬರೀಬೇಕು, ಉತ್ತರವನ್ನು ಬರೀಬೇಕು. ಸೊ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೀರಿ ಅಂತ ಹೇಳಿರೋದ್ರಿಂದ ಪ್ರಶ್ನೆ ಸಂಖ್ಯೆ, ಕ್ರಮಾಕ್ಷರ ಜೊತೆಗೆ ಉತ್ತರ ಇಷ್ಟನ್ನು ನೀವು ಬರೆದ್ರೆ ಕರೆಕ್ಟ್ ಆಗುತ್ತೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 5, 10 8 6 4 ಡಾಟ್ ಡಾಟ್ ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ. ಸೊ ಸಮಾಂತರ ಶ್ರೇಣಿ ಕೊಟ್ಟಿದ್ರೆ ಇದನ್ನು ಡಿ ಕಂಡುಹಿಡಬೇಕು, ಸಾಮಾನ್ಯ ವ್ಯತ್ಯಾಸ. ಸೊ ಡಿ ಕಂಡುಹಿಡಬೇಕಂದ್ರೆ ಎರಡನೇ ಪದದಲ್ಲಿ ಒಂದನೇ ಪದನ ಕಳಿಬೇಕು. So d is equal to a two minus a one. So ಇದು ಎರಡನೇ ಪದ, ಇದು ಒಂದನೇ ಪದ. ಎ ಟು 8 ಇದೆ, ಎ ಒನ್ 10 ಇದೆ. So a two minus a one ಅಂದರೆ 8ರಲ್ಲಿ 10ನ್ನು ಕಳಿಬೇಕು, 8 ಮೈನಸ್ 10. ಸೊ ದೊಡ್ಡ ಸಂಖ್ಯೆ ಮೈನಸ್ ಇದೆ ಚಿಹ್ನೆ, ಹಾಗಾಗಿ -2 ಬರುತ್ತೆ. 10ರಲ್ಲಿ 8 ಆದರೆ 2, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಹಾಗಾಗಿ -2. So d is equal to -2ನ ಬರೀಬೇಕು. ಹಾಗಾಗಿ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ -2 ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 6, ಕೊಟ್ಟಿರುವ ಚಿತ್ರದಲ್ಲಿನ ತ್ರಿಭುಜ ಎ ಬಿ ಸಿಯಲ್ಲಿ ಎಕ್ಸ್ ವೈ ಸಮಾನಾಂತರ ಬಿ ಸಿ ಆಗಿದೆ. A x is equal to 2 centimetre, b x is equal to 4 centimetre ಮತ್ತು a y is equal to 1.5 centimetre ಆದರೆ c y is equal to question mark. So ಚಿತ್ರವನ್ನು ಕೊಟ್ಟಿದ್ದಾರೆ. ಸೊ ಎ ಎಕ್ಸ್ ಇದೆ 2 centimetre, so b x 4 centimetre ಇದೆ, a y 1.5 centimetre ಇದೆ. ವೈ ಸಿಯನ್ನು ಕಂಡುಹಿಡಿಬೇಕು. ಸೊ ಒಂದು ಕಂಡೀಷನ್ ಇದೆ, ಎಕ್ಸ್ ವೈ ಸಮಾನಾಂತರ ಬಿ ಸಿ. ಎಕ್ಸ್ ವೈಯು ಬಿ ಸಿಗೆ ಸಮಾನಾಂತರವಾಗಿರೋದ್ರಿಂದ ಇಲ್ಲಿ ಥೇಲ್ಸ್ ಪ್ರಮೇಯವನ್ನು ಅಪ್ಲೈ ಮಾಡಬೇಕಾಗುತ್ತೆ. ಒಂದು ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವ ರೇಖೆಯು ಮೂರನೇ ಬಾಹುವಿಗೆ ಸಮಾನಾಂತರವಾಗಿದ್ದರೆ ಆ ರೇಖೆಯು ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅನ್ನೋದು ಥೇಲ್ಸ್ ಪ್ರಮೇಯ ಆಗಿದೆ. ಸೊ ಅದನ್ನು ಅಪ್ಲೈ ಮಾಡಿದಾಗ, ಥೇಲ್ಸ್ ಪ್ರಮೇಯವನ್ನು ಅಪ್ಲೈ ಮಾಡಿದಾಗ a x by b x, a x by b x is equal to a y by y c, a y by y c. So a x ಅಂದರೆ 2, ಬಿ ಎಕ್ಸ್ ಅಂದರೆ 4, that is equal to a y ಅಂದರೆ 1.5, ಸಿ ವೈ ನಮಗೆ ಗೊತ್ತಿಲ್ಲ, ಸೊ ಅದನ್ನು ಕಂಡುಹಿಡಬೇಕು. ಸೊ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ, c y into 2, that is equal to 1.5 into 4. So CY is equal to ಎಷ್ಟು ಬರುತ್ತೆ ಅಂದರೆ 3 ಬರುತ್ತೆ ವಿದ್ಯಾರ್ಥಿಗಳೇ. CY is equal to 3 centimetre. So ಇದನ್ನು ನಾವು ಥೇಲ್ಸ್ ಪ್ರಮೇಯ ಅಪ್ಲೈ ಮಾಡಿದಾಗ ಆನ್ಸರ್ ಎಷ್ಟು ಬರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 3 ಸೆಂಟಿಮೀಟರ್ ಆಗಿದೆ. ಸೊ ಇದು ಥೇಲ್ಸ್ ಪ್ರಮೇಯದಲ್ಲಿ ಇದೆ ಅಂತ ಗೊತ್ತಾದರೆ ನೀವು ಏನು ಮಾಡ್ಬೋದು? 2 ಇರೋದು 4 ಆಗಿದೆ, ಡಬಲ್ ಆಗಿದೆ. 1.5 ಇರೋದು ಏನಾಗುತ್ತೆ? ಡಬಲ್ ಆಗುತ್ತೆ. 1.5ನ್ನು ಡಬಲ್ ಮಾಡಿದಾಗ 3 ಆಗುತ್ತೆ. ಆ ಆಧಾರದ ಮೇಲೂ ಸಹ ನೀವು ಡೈರೆಕ್ಟಾಗಿ ಆನ್ಸರನ್ನು ಬರಿಬೋದು. ಸೊ ನೆಕ್ಸ್ಟ್ ಕ್ವಶನ್, ಏಳನೇ ಕ್ವಶನ್, ಈ ಕೆಳಗಿನವುಗಳಲ್ಲಿ ಎಕ್ಸ್ ಅಕ್ಷದ ಮೇಲಿರುವ ಬಿಂದು ಯಾವುದು ಅಂತ ಇದೆ. ಸೊ ಎಕ್ಸ್ ಅಕ್ಷದಲ್ಲಿ ಇರಬೇಕು. ಇಲ್ಲಿ 4, 3 ಇದು ಎಕ್ಸ್ ಮತ್ತು ವೈ ಅಲ್ಲಿದೆ. -2 -2 ಇದು ಸಹ ಎಕ್ಸ್ ಮತ್ತು ವೈ ಅಲ್ಲಿದೆ. 0, 3. ಸೊ 0 ಅಂದರೆ ಎಕ್ಸ್ ಅಕ್ಷದಲ್ಲಿ 0 ಇದೆ, ವೈ ಅಕ್ಷದಲ್ಲಿ 3 ಇದೆ. ಅವ್ರಿಗೆ ಕೇಳಿರೋದು ಎಕ್ಸ್ ಅಕ್ಷದ ಮೇಲಿರುವ ಬಿಂದು ಯಾವುದಂತ. ಹಾಗಾದರೆ ಆಪ್ಷನ್ ಡಿ 3, 0, ಎಕ್ಸ್ ಅಕ್ಷದಲ್ಲಿ 3 ಇದೆ, ವೈ 0 ಆಗಿರೋದ್ರಿಂದ ಸರಿಯಾದ ಉತ್ತರ ಆಪ್ಷನ್ ಡಿ 3, 0 ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಎಂಟನೇ ಪ್ರಶ್ನೆಗೆ ಬಂದರೆ, ಮೂಲ ಬಿಂದುವಿನಿಂದ P of x, y ಬಿಂದುವಿಗೆ ಇರುವ ದೂರವು. ಸೊ ಇದು ಫಾರ್ಮುಲಾ ಇದೆ. ಸೊ ಫಾರ್ಮುಲಾ ಏನಿದೆ ಅಂದರೆ root of x square plus y square. Option A is the right answer. ಮೂಲ ಬಿಂದುವಿನಿಂದ P of x, y ಬಿಂದುವಿಗೆ ಇರುವ ದೂರ ಅಂದರೆ square root of x square plus y square ಆಗುತ್ತೆ ವಿದ್ಯಾರ್ಥಿಗಳೇ. ನೆಕ್ಸ್ಟು ಎರಡನೇ ಮೇನಿಗೆ ಬರೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, ಒಂದು ಘನ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ ಅಂತ ಇದೆ. ಸೊ ಘನ ಬಹುಪದೋಕ್ತಿಯ ಡಿಗ್ರಿ, ಘನ ಅಂದರೆ 3. ಸೊ ಅದನ್ನ ಡಿಗ್ರಿ ಬರೆದ್ರೆ ಅದು ಏನಾಗುತ್ತೆ ಅಂದರೆ 3 ಆಗುತ್ತೆ. ಸೊ ಘನ ಬಹುಪದೋಕ್ತಿ ಹೇಗಿದೆ ಅಂದರೆ a x cube plus b x square plus c x plus d ಅಂತ ಇದೆ. ಸೊ ಇಲ್ಲಿ ಘನ ಅಂದರೆ 3 ಆಗಿರೋದ್ರಿಂದ ಇದರ ಬಹುಪದೋಕ್ತಿಯ ಡಿಗ್ರಿ ಎಷ್ಟಾಗಿರುತ್ತೆ? 3 ಆಗಿರುತ್ತೆ. ಸೊ ಆನ್ಸರ್ ಏನಪ್ಪ ಅಂದರೆ ಇದಕ್ಕೆ 3 ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಪ್ರಶ್ನೆ ಸಂಖ್ಯೆ 10ಕ್ಕೆ ಬರೋಣ. Y is equal to p of x ಬಹುಪದೋಕ್ತಿಯ ನಕ್ಷೆಯನ್ನು ಕೆಳಗೆ ನೀಡಿದೆ. ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಾರೆ. So y is equal to p of x ಇದೆ. ಸೊ ಇಲ್ಲಿ ಪಿ ಆಫ್ ಎಕ್ಸ್ನ ಶೂನ್ಯತೆಗಳು, ಇಲ್ಲಿ ಗ್ರಾಫು ಎಕ್ಸ್ ಅಕ್ಷವನ್ನು ಎಷ್ಟು ಬಿಂದುಗಳಲ್ಲಿ ಛೇದಿಸಿದೆ ಅಂತ ನೋಡ್ಕೋಬೇಕು. 0.1, 0.2, 0.3. ಸೊ 3 ಬಿಂದುಗಳಲ್ಲಿ ಎಕ್ಸ್ ಅಕ್ಷವನ್ನು ಈ ವೈ ಆಫ್ ಎಕ್ಸ್ ಗ್ರಾಫ್ ಛೇದಿಸಿದೆ. ಹಾಗಾಗಿ ಪಿ ಆಫ್ ಎಕ್ಸ್ನ ಶೂನ್ಯತೆಗಳು 1, 2, 3 ಆಗುತ್ತೆ ವಿದ್ಯಾರ್ಥಿಗಳೇ. ಹಾಗಾದರೆ ಆನ್ಸರ್ ಏನು ಬರಬೇಕಪ್ಪ ಅಂದರೆ ಪಿ ಆಫ್ ಎಕ್ಸ್ನ ಶೂನ್ಯತೆಗಳು is equal to 3 ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 11, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಸ್ಥಿರ ಜೋಡಿಯು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತದೆ ಅಂತ. ಸೊ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಸ್ಥಿರ ಜೋಡಿ ಅಂತ ಕೇಳಿದರೆ, ಸ್ಥಿರ ಜೋಡಿ ಅಂದರೆ ಎರಡು ಸಮೀಕರಣಗಳು ಪರಸ್ಪರ ಛೇದಿಸುತ್ತೆ. ಹಾಗಾಗಿ ಪರಸ್ಪರ ಛೇದಿಸಿರುವುದರಿಂದ ಒಂದೇ ಒಂದು ಪರಿಹಾರ, ಅನನ್ಯ ಪರಿಹಾರ ಅಥವಾ ನಿಖರವಾಗಿ ಒಂದೇ ಪರಿಹಾರ ಹೊಂದಿರುತ್ತೆ. ಹಾಗಾದರೆ ಈ ಪ್ರಶ್ನೆಗೆ ಉತ್ತರ ನಿಖರವಾಗಿ ಒಂದೇ ಪರಿಹಾರ ಹೊಂದಿರುತ್ತದೆ ಅಂತ ಬರಿಬೋದು, ಇಲ್ಲ ಅನನ್ಯ ಪರಿಹಾರವನ್ನು ಹೊಂದಿರುತ್ತೆ. ಅನನ್ಯ ಪರಿಹಾರ ಅಂದರೆ ಒಂದೇ ಒಂದು ಪರಿಹಾರ ಅಂತ ಆ ರೀತಿನಾದರೂ ಬರಿಬೋದು.
ಪ್ರಶ್ನೆ ಸಂಖ್ಯೆ 12, ಮೊದಲ ಎನ್ ಧನಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಇದೆ. ಸೊ ಎನ್ ಧನಪೂರ್ಣಾಂಕಗಳ ಮೊತ್ತ ಕೇಳಿರೋದ್ರಿಂದ ಈ ಫಾರ್ಮನ್ನು ಯೂಸ್ ಮಾಡಬೇಕು, ಫಾರ್ಮುಲಾನ ಯೂಸ್ ಮಾಡಬೇಕು. Sn is equal to n into bracket of n plus 1 divides 2. ಇದು ಮೊದಲ ಎನ್ ಧನಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವಾಗಿದೆ. ಪ್ರಶ್ನೆ ಸಂಖ್ಯೆ 13, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ತ್ರಿಭುಜ MNL ಸಮರೂಪ ತ್ರಿಭುಜ QPR ಆಗಿದೆ. ಇಲ್ಲಿ ಬಳಸಿರುವ ಸಮರೂಪತೆಯ ನಿಬಂಧನೆಯನ್ನು ಹೆಸರಿಸಿ. ಸೊ ಇಲ್ಲಿ ಯಾವ ನಿಬಂಧನೆಯನ್ನು ಬಳಸಿದ್ದಾರೆ ಅಂತ ಅಂದರೆ MNL ಈ ತ್ರಿಭುಜ PQR ಈ ತ್ರಿಭುಜಕ್ಕೆ ಏನಾಗಿದೆ ಅಂದರೆ QPR ಈ ತ್ರಿಭುಜಕ್ಕೆ ಸಮರೂಪ ಆಗಿದೆ. ಅಂದರೆ ಇಲ್ಲಿ ಯಾವ ಸಿದ್ಧಾಂತವನ್ನು ಬಳಸಿದ್ದಾರೆ ಅಂದರೆ ಬಾಹು ಕೋನ ಬಾಹು. ಸೊ ಬಾಹು ಕೋನ ಬಾಹು ಸಿದ್ಧಾಂತ, ಬಾಹು ಕೋನ ಬಾಹು, ಬಾಹು ಕೋನ ಬಾಹು, ಕೋನ ಕೋನ ಸಮನಾಗಿದೆ. ಸೊ ಇಲ್ಲಿ 5 ಇದೆ, ಸೊ ಇಲ್ಲಿ 10 ಇದೆ, ಸಮಾನುಪಾತ. ಇಲ್ಲಿ 2.5 ಇದೆ, ಇಲ್ಲಿ 5 ಇದೆ, ಸಮಾನುಪಾತದಲ್ಲಿದೆ. ಹಾಗಾಗಿ ಇಲ್ಲಿ ಸಿದ್ಧಾಂತ ಯಾವುದಿದೆ ಅಂದರೆ ಬಾಹು ಕೋನ ಬಾಹು ಸಿದ್ಧಾಂತ ಅಥವಾ ಬಾಹು ಕೋನ ಬಾಹು ಸಮರೂಪತೆಯ ನಿಬಂಧನೆಯನ್ನು ಇಲ್ಲಿ ಬಳಸಿದ್ದಾರೆ. ಸೊ ಆನ್ಸರ್ ಏನು ಬರಬೇಕಂದ್ರೆ ಬಾಹು ಕೋನ ಬಾಹು ಸಮರೂಪತೆ ಅಂತೇಳಿ ಬರಿಬೇಕಾಗುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ 14ಕ್ಕೆ ಬರೋಣ. X into x minus 6 is equal to 0 ಈ ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ ಅಂತ ಇದೆ. ಸೊ ಈ ವರ್ಗ ಸಮೀಕರಣಕ್ಕೆ ಎರಡು ಮೂಲಗಳು ಬರುತ್ತೆ. ಸೊ ಹೇಗೆ? X into bracket of x minus 6 is equal to 0. So x is equal to 0 ತಗೋಬೇಕು. X is equal to 0 ಒಂದು ಮೂಲ ನಮಗೆ ಸಿಕ್ತು. X minus 6 is equal to 0, therefore x is equal to 6 ಇನ್ನೊಂದು ಮೂಲ ಸಿಗುತ್ತೆ. ಹಾಗಾದರೆ 14ನೇ ಪ್ರಶ್ನೆಗೆ ವರ್ಗ ಸಮೀಕರಣದ ಮೂಲಗಳು ಯಾವುದಪ್ಪ ಅಂದರೆ x is equal to 0 and x is equal to 6 ಆಗಿದೆ ವಿದ್ಯಾರ್ಥಿಗಳೇ. ಈಗ ಪ್ರಶ್ನೆ ಸಂಖ್ಯೆ 15ಕ್ಕೆ ಬರೋಣ. 75ನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಇದೆ. ಸೊ 75ನ್ನು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರಿಬೇಕು. ಸೊ ಹೇಗೆ ಬರಿಬೇಕು ಅಂತ ನೋಡೋಣ. ಸೊ 75ನ್ನು ಅವಿಭಾಜ್ಯ ಅಪವರ್ತನಗಳಿಂದ ಭಾಗಿಸ್ಬೇಕು. ಸೊ 75 ಫಸ್ಟ್ 3ರಿಂದ ಭಾಗ ಆಗುತ್ತೆ. ಸೊ 3 2 6, 1 ಉಳಿತು, 15 ಆಯಿತು. 3 5 15. ಸೊ 25 ಇದೆ, ಇದು 5ರಿಂದ ಭಾಗ ಆಗುತ್ತೆ, 5 5 25. ಸೊ 75ರ ಅವಿಭಾಜ್ಯ ಅಪವರ್ತನಗಳು ಯಾವಪ್ಪ ಅಂದರೆ 3 ಇಂಟು 5 ಇಂಟು 5 ಆಗಿದೆ ವಿದ್ಯಾರ್ಥಿಗಳೇ. ಹಾಗಾಗಿ 15ನೇ ಪ್ರಶ್ನೆಗೆ ಉತ್ತರ ಸೊ 75 is equal to 3 into 5 into 5, that is equal to 3 into 5 square ಅಂತ ಬರಿಬೋದು ವಿದ್ಯಾರ್ಥಿಗಳೇ. ಈಗ 16ನೇ ಪ್ರಶ್ನೆಗೆ ಬರೋಣ. ಸೊ ಪ್ರಶ್ನೆ ಸಂಖ್ಯೆ 16, 5, x, 11 ಇವು ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಯಾವ ರೀತಿ ಬರಿಬೇಕಪ್ಪ ಅಂದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕು ಅಂದರೆ ಇದು A1 ತಗೊಂಡು ಇದು A2, ಇದು A3 ಆ ರೀತಿನಾದರೂ ಮಾಡ್ಬೋದು. ಇಲ್ಲಾಂದರೆ ಸಮಾಂತರ ಶ್ರೇಣಿಯಲ್ಲಿ ಮಧ್ಯೆ ಇರೋದ್ರಿಂದ ಫಾರ್ಮುಲಾ ಇದೆ, B is equal to A plus C by 2 ಅದನ್ನು ಅಪ್ಲೈ ಮಾಡಿದ್ರು ನಾವು ಮಾಡ್ಬೋದು. ಸೊ ಹೇಗೆ ಮಾಡೋದು ಅಂದರೆ 5 ಪ್ಲಸ್ 11 ಕೂಡಿಸಿ ಎರಡರಿಂದ ಭಾಗಿಸಿದ್ರೆ ನಮಗೆ ಎಕ್ಸ್ ಸಿಗುತ್ತೆ. ಆ ರೀತಿ ಏನಾದರೂ ಮಾಡ್ಬೋದು. ಸೊ ವಿದ್ಯಾರ್ಥಿಗಳೇ, ಆನ್ಸರ್ ಹೇಗಿದೆ. ಸೊ ಸಮಾಂತರ ಶ್ರೇಣಿ ಎಕ್ಸನ್ನು ಕಂಡುಹಿಡಿಬೇಕಿಲ್ಲಿ. So x is equal to 5 plus 11 by 2 ಅಂತ ಹಾಕಬೇಕು. ಮೊದಲನೇ ಪದ ಮತ್ತು ಮೂರನೇ ಪದ ಅದನ್ನು ಎರಡರಿಂದ ಭಾಗಿಸ್ಬೇಕು. ಎರಡನ್ನು ಕೂಡಿದಾಗ 5 ಮತ್ತು 11ನ್ನು ಕೂಡಿದಾಗ 16 ಬರುತ್ತೆ. 16ನ ಎರಡರಿಂದ ಭಾಗಿಸಿ 8 ಬರುತ್ತೆ. So x is equal to 8. ಹಾಗಾದರೆ ಸಮಾಂತರ ಶ್ರೇಣಿಯಲ್ಲಿ ಎಕ್ಸ್ನ ಬೆಲೆ ಎಷ್ಟು ಬಂತು ಅಂದರೆ 8 ಬಂದಿದೆ ವಿದ್ಯಾರ್ಥಿಗಳೇ. ಇದು 16ನೇ ಪ್ರಶ್ನೆಗೆ ಉತ್ತರ ಆಗಿದೆ. ಪ್ರಶ್ನೆ ಸಂಖ್ಯೆ 3, ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಸೊ ಇಲ್ಲಿ 8 ಪ್ರಶ್ನೆ ಇರುತ್ತೆ, 2 ಅಂಕ, ಟೋಟಲ್ 16 ಅಂಕ ಬರುತ್ತೆ. ಸೊ ಇಲ್ಲಿ ಒಂದನೇ ಪ್ರಶ್ನೆ, 17ನೇ ಪ್ರಶ್ನೆ, 5 ಪ್ಲಸ್ ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಇದೆ. 5 ಪ್ಲಸ್ ರೂಟ್ 2 ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ. ಸೊ ಉತ್ತರವನ್ನು ಯಾವ ರೀತಿ ಬರಿಬೇಕು ಅಂತ ನೋಡೋಣ. ಸೊ ಫಸ್ಟಿಗೆ 5 ಪ್ಲಸ್ ರೂಟ್ 2 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅನ್ನೋದು ನಮ್ಮ ಊಹೆ. 5 ಪ್ಲಸ್ ರೂಟ್ 2 ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾವು ಇಮ್ಯಾಜಿನೇಷನ್ ಮಾಡ್ಕೊಂಡಿವಿ, ಹಾಗಾಗಿ ಅದನ್ನ ಊಹೆ ಅಂತ ಬರಿತೀವಿ. So 5 plus root 2 is equal to ಭಾಗಲಬ್ಧ ಸಂಖ್ಯೆ ಅಂದರೆ ಪಿ ಬೈ ಕ್ಯೂ ಅಂತ ಬರಿಬೇಕು. So p comma q belongs to Z, q is not equal to 0, p comma q is equal to 1. P ಮತ್ತು ಕ್ಯೂಗಳಿಗೆ ಒಂದೇ ಒಂದು ಅಪವರ್ತನ ಇದೆ ಅಂತ, ಅದು ಝೆಡ್ಗೆ ಸೇರಿದೆ ಪಿ ಮತ್ತು ಕ್ಯೂ, ಆದರೆ ಕ್ಯೂ not equal to 0 ಆಗಿರಬೇಕು ಅಂತ condition. So root 2 is equal to p by q plus 5 ಕಡೆ ಬಂದರೆ ಮೈನಸ್ 5 ಆಗುತ್ತೆ. ರೂಟ್ 2 ಹಾಗೇ ಇದೆ. ಸೊ ಓರೆ ಗುಣಾಕಾರ ಮಾಡಿದರೆ p minus 5 into q 5q divides q ಆಗುತ್ತೆ. ಈಗ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರುವುದರಿಂದ, ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರುವುದರಿಂದ p minus 5q by q ಅನ್ನೋದು ಒಂದು ಭಾಗಲಬ್ಧವಾಗಿದೆ. ಅದೇ ರೀತಿ ರೂಟ್ 2 ಸಹ ಏನಾಗಿದೆ, ಒಂದು ಭಾಗಲಬ್ಧವಾಗಿದೆ. ಆದರೆ ರೂಟ್ 2 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ಈ ರೂಟ್ 2 ಅನ್ನೋದು ಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಹಾಗಾಗಿ 5 ಪ್ಲಸ್ ರೂಟ್ 2 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ಏನಾಗಿದೆ, ತಪ್ಪಾಗಿದೆ. ಸೊ ಊಹೆ ತಪ್ಪಾಗಿದೆ ಅಂದರೆ 5 ಪ್ಲಸ್ ರೂಟ್ 2 ಅನ್ನೋದು ಒಂದು ಯಾವ ಸಂಖ್ಯೆ ಆಗಿದೆ ಅಂದರೆ 5 ಪ್ಲಸ್ ರೂಟ್ 2 ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇದು 17ನೇ ಪ್ರಶ್ನೆಗೆ ಉತ್ತರ ಆಗಿದೆ. ಪ್ರಶ್ನೆ ಸಂಖ್ಯೆ 18, 438 ಮತ್ತು 606ನ್ನು ನಿಶೇಷವಾಗಿ ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ನಿಶೇಷವಾಗಿ ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆ ಅಂದರೆ 438 ಮತ್ತು 606ಕ್ಕೆ ಮಸವನ್ನು ಕಂಡುಹಿಡಬೇಕಾಗುತ್ತೆ. ಸೊ ಮಸವನ್ನು ಕಂಡುಹಿಡಿಯೋದು ಹೇಗೆ ಅಂತ ನೋಡೋಣ.
ಸೊ 438 ಮತ್ತು 606ನ್ನು ನಿಶೇಷವಾಗಿ ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆ ಅವುಗಳ ಮಸಾಅ ಆಗಿರುತ್ತದೆ. ಈಗ 438 ಮತ್ತು 606 ಭಾಗಾಕಾರ ವಿಧಾನದಿಂದ ಕಂಡುಹಿಡಿಯೋಣ. ಸೊ 606ನ್ನು 438ರಿಂದ ಭಾಗಿಸ್ಬೇಕು. 438 ಒಂದಲೇ 606 ಕೆಳಗೆ 438 ಬರಿಬೇಕು. 606ರಲ್ಲಿ 438ನ್ನು ಕಳೆದಾಗ 168 ಬರುತ್ತೆ. ಸೊ 168ನ್ನು 438ನ್ನು 168ರಿಂದ ಭಾಗಿಸ್ಬೇಕು. ಸೊ 168 ಎರಡಲೇ 336. ಸೊ ಇದರ 438ರಲ್ಲಿ 336ನ ಕಳೀರಿ, 102 ಬರುತ್ತೆ. ಸೊ 102 ಇದನ್ನು 168ನ್ನು 102ರಿಂದ ಭಾಗಿಸ್ಬೇಕು. 102 ಒಂದಲೇ 102. 168ರಲ್ಲಿ 102ನ್ನು ಕಳೀರಿ, ಅವಾಗ ನಮಗೆ ಎಷ್ಟು ಬರುತ್ತೆ ಅಂದರೆ 66 ಬರುತ್ತೆ. ಸೊ 66 ಒಂದಲೇ 66 ಒಂದಲೇ 66. 102ರಲ್ಲಿ 66ನ ಕಳೆದ್ರೆ 36 ಬರುತ್ತೆ. ಸೊ 36 ಒಂದಲೇ 36. 66ರಲ್ಲಿ 36ನ ಕಳೆದ್ರೆ 30 ಬರುತ್ತೆ. ಸೊ 30 ಒಂದಲೇ 30, 36ರಲ್ಲಿ 30ನ ಕಳೆದ್ರೆ 6 ಬರುತ್ತೆ. 6 ಐದಲೇ 30, ಇಲ್ಲಿ 0 ಬರುತ್ತೆ. ಸೊ ಇಲ್ಲಿ 0 ಬಂದಾಗ ಈ ಕಡೆ ಯಾವ ಸಂಖ್ಯೆ ಉಳಿದಿರುತ್ತೆ ಅದು ಮಸಾಅ ಆಗಿರುತ್ತೆ ವಿದ್ಯಾರ್ಥಿಗಳೇ. ಹಾಗಾದರೆ 438 ಮತ್ತು 606ನ್ನು ನಿಶೇಷವಾಗಿ ಭಾಗಿಸುವ ದೊಡ್ಡ ಸಂಖ್ಯೆ 6 ಆಗಿದೆ ವಿದ್ಯಾರ್ಥಿಗಳೇ. ಹಾಗಾಗಿ ಮಸಾಅ 6 ಆಗಿದೆ. ಇದು 18ನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 19, 5 ಮತ್ತು 3ನ್ನು ಶೂನ್ಯತೆಗಳಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಉತ್ತರವನ್ನು ನೋಡಿ. 5 ಮತ್ತು 3 ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಅಂತ ಆಲ್ರೆಡಿ ಕೊಟ್ಟಿದ್ದಾರೆ. ಹಾಗಾಗಿ ಶೂನ್ಯತೆಗಳು ಆಗಿರೋದ್ರಿಂದ ಅದನ್ನು ನಾವು x minus 5 into x minus 3 ಅಂತ ನಾವು ಬರೀಬೋದು. ಸೊ x minus 5 ಅಂದರೆ x is equal to 5 ಆಗುತ್ತೆ, x minus 3 ಅಂದರೆ x is equal to 3 ಆಗುತ್ತೆ. ಸೊ ಇದನ್ನು ನಾವು ಮಲ್ಟಿಪ್ಲಿಕೇಶನ್ ಮಾಡಿದಾಗ x into x x square, x into minus 3 minus 3x, minus 5 into x minus 5x, minus into minus plus, 5 ಮೂರಲೆ 15. So x square minus 3x minus 5x ಅಂದರೆ minus 8x plus 15. X square minus 8x plus 15 ಅನ್ನೋದು ಒಂದು ವರ್ಗ ಬಹುಪದೋಕ್ತಿ ಆಗಿದೆ. ಇದು 19ನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಇನ್ನು 20ನೇ ಪ್ರಶ್ನೆಗೆ ಬರೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. 2x plus y is equal to 10, x minus y is equal to 2. ಇದನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಬೇಕು. ಸೊ ಹೇಗೆ ಬಿಡಿಸೋದು ಅಂತ ನೋಡೋಣ. So 2x plus y is equal to 10 ಇದನ್ನ ಸಮೀಕರಣ 1 ಅಂತ ತಗೊಳ್ಳಿ. X minus y is equal to 2 ಇದನ್ನು ಸಮೀಕರಣ 2 ಅಂತ ತಗೊಳ್ಳಿ. ಸಮೀಕರಣ 1 ಮತ್ತು 2ನ್ನು ಕೂಡಿಸುವುದರಿಂದ ಇವೆರಡನ್ನು ಆ್ಯಡ್ ಮಾಡಬೇಕು. 2x plus y is equal to 10, x minus y is equal to 2. Plus 5 minus 5 cancel ಆಗುತ್ತೆ. 2x plus 1x ಅಂದರೆ 3x ಆಗುತ್ತೆ. 10 ಪ್ಲಸ್ 2 ಅಂದರೆ 12 ಆಗುತ್ತೆ. So 3x is equal to 12 ಆದರೆ x is equal to 12 by 3, x is equal to 4 ಆಗುತ್ತೆ.
X is equal to 4 ಸಮೀಕರಣ ಒಂದರಲ್ಲಿ ಆದೇಶ ಮಾಡಿದಾಗ 2x plus y is equal to 10, y is equal to 10 minus 2x, y is equal to 10 minus 2 into x ಅಂದರೆ 4. So y is equal to 10 minus 8, y is equal to 2 ಬರುತ್ತೆ ವಿದ್ಯಾರ್ಥಿಗಳೇ. ಹಾಗಾದರೆ x is equal to 4, y is equal to 2 ಈ ಸಮೀಕರಣಕ್ಕೆ ಪರಿಹಾರಗಳು ಆಗಿದೆ ವಿದ್ಯಾರ್ಥಿಗಳೇ. X square plus 7x plus 10 is equal to 0 ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಇದೆ. ಸೊ ಅಪವರ್ತಿಸುವ ವಿಧಾನದಿಂದ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯೋಣ. ಸೊ 21ನೇ ಪ್ರಶ್ನೆಗೆ ಉತ್ತರವನ್ನು ನೋಡಿ. So x square plus 7x plus 10 is equal to 0. So ಇಲ್ಲಿ 10 ಇಂಟು 1 ಮಲ್ಟಿಪ್ಲೈ ಮಾಡಿದ್ರೆ 10 ಬರುತ್ತೆ. 10ರ ಅಪವರ್ತನಗಳು ಐದೆರಡಲೆ 10. ಸೊ ಇಲ್ಲಿ 10 ಇದೆ ಅಲ್ಲ, ಐದೆರಡಲೆ 10, ಮಧ್ಯದ ಸಂಖ್ಯೆ 7x ಇದೆ. ಸೊ ಕೂಡಿದ್ರೆ ಮತ್ತೆ ಕಳೆದ್ರೆ 7 ಬರಬೇಕು, ಗುಣಿಸಿದ್ರೆ 10 ಬರಬೇಕು. ಹಾಗಾಗಿ 5 ಪ್ಲಸ್ 2 ತಗೊಬೇಕು. ಸೊ 7xನ್ನು 5x plus 2x ಅಂತ ಬರೀಬೇಕು. ಅಪವರ್ತನ ವಿಧಾನ ಹೇಳಿದರೆ ಎಕ್ಸ್ ಸ್ಕ್ವೇರ್ ಹಾಗೆ ಇದೆ, 7x ಅಂದರೆ 5x plus 2x ಎರಡು ಕೂಡಿದ್ರೆ 7x ಆಗುತ್ತೆ, plus 10 is equal to 0. So ಇವೆರಡರಲ್ಲಿ X common ತೆಗೆದ್ರೆ x plus 5 plus ಇಲ್ಲಿ 2 ಕಾಮನ್ ತೆಗೆದ್ರೆ x plus 5 is equal to 0. So ಇಲ್ಲಿ x plus 5 x plus 5 ಇದೆ, ಎಕ್ಸ್ ಪ್ಲಸ್ 5ಅನ್ನು ಕಾಮನ್ ತೆಗೆದ್ರೆ ಎಕ್ಸ್ ಪ್ಲಸ್ 2 ಉಳಿಯುತ್ತೆ. X plus 2 into x plus 5 is equal to 0, x plus 2 is equal to 0 or x plus 5 is equal to 0, x is equal to minus 2, x is equal to minus 5. So ಅಪವರ್ತನ ವಿಧಾನದಿಂದ ಈ ಒಂದು ಸಮೀಕರಣಕ್ಕೆ ಪರಿಹಾರಗಳನ್ನು ಕಂಡುಹಿಡಿಯಲಾಗಿದೆ ವಿದ್ಯಾರ್ಥಿಗಳೇ. ಇನ್ನು 22ನೇ ಪ್ರಶ್ನೆಗೆ ಬರೋಣ. 22ನೇ ಪ್ರಶ್ನೆ, ಮೊದಲ ಪದ 5 ಮತ್ತು ಕೊನೆಯ ಪದ 32 ಆಗಿರುವ ಒಂದು ಸಮಾಂತರ ಶ್ರೇಣಿಯ ಮೊದಲ 10 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಇದೆ. ಒಂದು ಅಥವಾ 6, 10, 14 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಇದೆ. ಸೊ 22ರಲ್ಲಿ ಎರಡು ಪ್ರಶ್ನೆ ಇದೆ. ಯಾವುದಾದ್ರೂ ಒಂದು ಪ್ರಶ್ನೆಗೆ ನೀವು ಉತ್ತರವನ್ನು ಬರೀಬೇಕು. ನಿಮಗೆ ಯಾವುದು ಸುಲಭ ಅನಿಸುತ್ತೆ ಆ ಪ್ರಶ್ನೆಗೆ ಉತ್ತರವನ್ನು ಬರೆದ್ರೆ ಸಾಕು. ಈಗ ಈ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ಮೊದಲನೇ ಪದ a is equal to 5, ಕೊನೆಯ ಪದ l is equal to 32. So ಒಟ್ಟು ಪದಗಳು 10. Sn is equal to question mark. So Sn is equal to n by 2 bracket of a plus l. So S10, n ಅಂದರೆ 10 by 2 plus a ಅಂದರೆ 5, ಎಲ್ ಅಂದರೆ 32. ಸೊ ಬಾಕ್ಸ್ಬೇಕು, 10ನ್ನು 2ರಿಂದ 2 ಐದಲೇ 10, 5 ಬರುತ್ತೆ. 5 ಮತ್ತು 32ನ ಕೂಡಿಸಿ 37 ಆಗುತ್ತೆ. ಇವೆರಡನ್ನ ಗುಣಾಕಾರ ಮಾಡಿ 185 ಆಗುತ್ತೆ. S10 is equal to 185. ಇದು ಒಂದು ಪ್ರಶ್ನೆಗೆ. ಇಲ್ಲಿ ಅಥವಾ ಇದೆ, ಇನ್ನೊಂದು ಪ್ರಶ್ನೆ ಇದೆ. ಮೊದಲನೇ ಪದ ಕೊಟ್ಟಿದ್ದಾರೆ a is equal to 6. So ಡಿನ ಕಂಡುಹಿಡಿದೀವಿ. D ಎಷ್ಟು ಬರುತ್ತೆ ಅಂದರೆ 10 ಮೈನಸ್ 6ಅಲ್ಲಿ 10 ಮೈನಸ್ 6 ಮಾಡಿದ್ರೆ 4 ಬರುತ್ತೆ. D is equal to 4, n is equal to 20. So 20 ಇದೆ. S20 is equal to question mark.
So S n is equal to n by 2 into bracket of 2 a plus n minus 1 into d. S 20, n ಅಂದರೆ 20, ಎನ್ ಅಂದರೆ 20 by 2 bracket of 2 into 6, a ಅಂದರೆ 6 ಪ್ಲಸ್ ಎನ್ ಅಂದರೆ 20 ಮೈನಸ್ 1, ಡಿ ಅಂದರೆ 4. ಸೊ ಬಾಕ್ಸಿದಾಗ 10 ಬರುತ್ತೆ, ಎರಡಾರಲೆ 12 ಪ್ಲಸ್ 20ರಲ್ಲಿ ಒಂದು ಹೋದರೆ 19 ಇಂಟು 4. ಸೊ 10 12 ಆಗಿದೆ, ಪ್ಲಸ್ 19 ನಾಲ್ಕಲ್ಲಿ 76. ಸೊ ಇವೆರಡನ್ನು ಕೂಡಿಸಿ 88 ಬರುತ್ತೆ, 88 ಹತ್ತಲೆ 880. So S 20 is equal to 880 ಆಗುತ್ತೆ ವಿದ್ಯಾರ್ಥಿಗಳೇ. ಸೊ ಇದು 22ನೇ ಪ್ರಶ್ನೆಯಲ್ಲಿ 1 ಮತ್ತು 2ನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 23. ಕೊಟ್ಟಿರುವ ಚಿತ್ರದಲ್ಲಿ DE ಸಮಾನಾಂತರ AC ಮತ್ತು DF ಸಮಾನಾಂತರ AE ಆಗಿದೆ. BF divides FE is equal to BE divides EC ಎಂದು ಸಾಧಿಸಿ. ಚಿತ್ರವನ್ನು ಕೊಟ್ಟಿದ್ದರೆ ಈ ಚಿತ್ರವನ್ನು ಬಳಸ್ಕೊಂಡು ನಾವು BF divides FE, BE divides EC ಎಂದು ನಾವು ಸಾಧಿಸಬೇಕಾಗುತ್ತೆ. ಅಥವಾ ಮತ್ತೊಂದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಯಲ್ಲಿ ಏನಿದೆ ಅಂತ ನೋಡೋಣ. ಅಥವಾ ಕೊಟ್ಟಿರುವ ಚಿತ್ರದಲ್ಲಿ ABCD ಒಂದು ತ್ರಾಪಿಜ್ಯವಾಗಿದ್ದು, ABCD ಒಂದು ತ್ರಾಪಿಜ್ಯವಾಗಿದ್ದು AB ಸಮಾನಾಂತರ DC ಆಗಿದೆ. AC ಮತ್ತು BD ಕರ್ಣಗಳು ಪರಸ್ಪರ O ಬಿಂದುವಿನಲ್ಲಿ ಛೇದಿಸುತ್ತವೆ. ತ್ರಿಭುಜ AOB ಸಮರೂಪ ತ್ರಿಭುಜ COD ಎಂದು ಸಾಧಿಸಿ. AOB Tribhuja COD ತ್ರಿಭುಜಕ್ಕೆ ಸಮರೂಪವಾಗಿದೆ ಅಂತ ಸಾಧಿಸಿ. ಸೊ ಎರಡು ಪ್ರಶ್ನೆಗಳಿದ್ದಾವೆ. ಸೊ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಯಾವ ರೀತಿ ಬಿಡಿಸ್ಬೇಕಂತ ನೋಡೋಣ. ನಿಮಗೆ ಎಕ್ಸಾಮಲ್ಲಿ ಯಾವ ಪ್ರಶ್ನೆ ಈಸಿ ಅನಿಸುತ್ತೆ ಅದನ್ನು ಬಿಡಿಸಿ. ಹಾಗಾದರೆ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಇವಾಗ ತಿಳಿಯೋಣ. ಪ್ರಶ್ನೆ ಸಂಖ್ಯೆ 23. ಸೊ ಇಲ್ಲಿ ಚಿತ್ರವನ್ನು ಗಮನಿಸಿ. ABC ತ್ರಿಭುಜ ಇದೆ, ಹಾಗೆ DF ರೇಖೆ AE ರೇಖೆಗೆ ಸಮಾನಾಂತರವಾಗಿದೆ, ಹಾಗೆ DE ರೇಖೆ AC ರೇಖೆಗೆ ಸಮಾನಾಂತರವಾಗಿದೆ. ಸೊ ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ದತ್ತ DE ಸಮಾನಾಂತರ AC, DEಯು ACಗೆ ಸಮಾನಾಂತರವಾಗಿದೆ, ಹಾಗೆ DF ಸಮಾನಾಂತರ AE, DF AEಗೆ ಸಮಾನಾಂತರವಾಗಿದೆ. ಇದು ದತ್ತ. ಸಾಧನೆಯ ಏನು ಮಾಡಬೇಕು ಅಂದರೆ BE divides FE, BE divides FE ಅಂತ ಸಾಧಿಸಬೇಕು. ಹಾಗೆ is equal to BE divides EC, BE divides EC ಅಂತ ನಾವು ಸಾಧಿಸಬೇಕಾಗುತ್ತೆ. ಸಾಧನೆ ಮಾಡಬೇಕಂದ್ರೆ ಚಿತ್ರದಲ್ಲಿ ನಾವು ಎರಡು ತ್ರಿಭುಜಗಳನ್ನು ತಗೋಬೇಕಾಗುತ್ತೆ. ಚಿತ್ರದಲ್ಲಿ ಎರಡು ತ್ರಿಭುಜಗಳು ಯಾವ್ದು ತಗೋಣ ಅಂದರೆ ತ್ರಿಭುಜ ABE. So ABE ಈ ತ್ರಿಭುಜದಲ್ಲಿ ಮತ್ತು ತ್ರಿಭುಜ ಫಸ್ಟು AB ತಗೋಣ. ABE ಈ ತ್ರಿಭುಜದಲ್ಲಿ DF ACಗೆ ಸಮಾನಾಂತರವಾಗಿದೆ, ಸಾರಿ AEಗೆ DF ಸಮಾನಾಂತರ AE. So DF AEಗೆ ಸಮಾನಾಂತರವಾಗಿದ್ದರೆ Thales ಪ್ರಮೇಯವನ್ನು ಅಪ್ಲೈ ಮಾಡಿದಾಗ BF divides FE, BD divides DA ಆಗುತ್ತೆ.
ಸೊ ಅಲ್ಲಿ ಅದನ್ನೇ ಬರೆದಿರೋದು. ತ್ರಿಭುಜ ABAಯಲ್ಲಿ DF ಸಮಾನಾಂತರ AC. Thales ಪ್ರಮೇಯದ ಪ್ರಕಾರ BF divides FE is equal to BD divides DE. ಇದನ್ನ ಸಮೀಕರಣ 1 ಅಂತ ತಗೊಳ್ಳಿ. ಹಾಗೆ ತ್ರಿಭುಜ ABCಯಲ್ಲಿ DE ಸಮಾನಾಂತರ AC ಆಗಿದೆ. ಸೊ ತ್ರಿಭುಜ ABCಯಲ್ಲಿ, ಸೊ ABC ತ್ರಿಭುಜ ತಗೋಬೇಕಿಲ್ಲಿ. ಸೊ ABC ತಗೊಂಡಾಗ ABCಯಲ್ಲಿ ಏನಾಗಿದೆ ಅಂದರೆ DEಯು ACಗೆ ಸಮಾನಾಂತರವಾಗಿದೆ. ಸೊ DU ACಗೆ ಸಮಾನಾಂತರವಾಗಿರೋದ್ರಿಂದ ಥೇಲ್ಸ್ ಪ್ರಮೇಯನ ಅಪ್ಲೈ ಮಾಡಿದಾಗ ಸೊ BF divides EC ಹಾಗೆ BD divides DA ಆಗುತ್ತೆ. ಸೊ ಅದನ್ನೇ ಇಲ್ಲಿ ಬರೆದಿರೋದು. ಥೇಲ್ಸ್ ಪ್ರಮೇಯನ ಅಪ್ಲೈ ಮಾಡಿದಾಗ ಏನಾಗುತ್ತೆ? ತ್ರಿಭುಜ ABCಯಲ್ಲಿ DE ಸಮಾನಾಂತರ AC, Thales ಪ್ರಮೇಯದ ಪ್ರಕಾರ BE divides EC, BD divides DA. ಇದನ್ನು ಸಮೀಕರಣ 2 ಅಂತ ಬರೀಬೇಕು. ಇವಾಗ ಸಮೀಕರಣ 1 ಮತ್ತು 2ನ್ನು ಕಂಪೇರ್ ಮಾಡಬೇಕು. BD divides DA, BD divides DA ಇದೆ, ಇವೆರಡು ಇದಕ್ಕೆ ಸಮನಾಗುತ್ತೆ. ಹಾಗಾಗಿ 1 ಮತ್ತು 2ರಿಂದ BF divides FE is equal to BE divides EC. ಇದು ಸಾಧನೀಯ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿ 23ರಲ್ಲಿ ಒಂದನೇ ಪ್ರಶ್ನೆಗೆ ಉತ್ತರ, ಇದರಲ್ಲಿ ಅಥವಾ ಇದೆ, ಆ ಪ್ರಶ್ನೆಗೆ ಉತ್ತರ ಯಾವ ರೀತಿ ಇದೆ ಅಂತ ನೋಡೋಣ ವಿದ್ಯಾರ್ಥಿಗಳೇ. ಸೊ 23ರಲ್ಲಿ ಅಥವಾ ಪ್ರಶ್ನೆಗೆ ಉತ್ತರ. ಸೊ ಇಲ್ಲಿ ABCD ಅನ್ನೋದು ತ್ರಾಪಿಜ್ಯ. ಸೊ AB ಬಾಹು DCಗೆ ಸಮಾನಾಂತರವಾಗಿದೆ. ಸೊ ದತ್ತ ABCD ಒಂದು ತ್ರಾಪಿಜ್ಯ, AB ಸಮಾನಾಂತರ DC ಆಗಿದೆ. AC ಮತ್ತು BD ಕರ್ಣಗಳು O ಬಿಂದುವಿನಲ್ಲಿ ಛೇದಿಸಿದೆ. ಸೊ AC ಮತ್ತು BD ಕರ್ಣಗಳು O ಬಿಂದುವಿನಲ್ಲಿ ಛೇದಿಸಿದೆ. ABಯು DCಗೆ ಸಮಾನಾಂತರವಾಗಿದೆ. ಇದನ್ನು ಕೊಟ್ಟಿದ್ದಾರೆ. ಸಾಧನೆಯ ಏನು ಮಾಡಬೇಕು? ತ್ರಿಭುಜ AOBಯು CODಗೆ ಸಮನಾಗಿದೆ, ಸಮರೂಪವಾಗಿದೆ ಅಂತ ಸಾಧಿಸಬೇಕು. AOB ಸಮರೂಪ COD. So ಹಾಗಾದರೆ ನೀವು ಎರಡೂ ತ್ರಿಭುಜ ತಗೋಬೇಕು, ತ್ರಿಭುಜ AOB ಮತ್ತು ತ್ರಿಭುಜ CODಗಳಲ್ಲಿ. ತ್ರಿಭುಜ AOB ಮತ್ತು ತ್ರಿಭುಜ CODಗಳಲ್ಲಿ ಇವೆರಡು ತ್ರಿಭುಜ ಕಂಪೇರ್ ಮಾಡಿದಾಗ ಈ ಕೋನ ಈ ಕೋನ ಸಮನಾಗಿರುತ್ತೆ. ಯಾಕೆ? ಶೃಂಗಾಭಿಮುಖ ಕೋನಗಳು ಸಮನಾಗಿರುತ್ತೆ. ಹಾಗೆ ಈ ಕೋನ ಮತ್ತು ಈ ಕೋನ ಸಮನಾಗಿರುತ್ತೆ. ಯಾಕೆ ಅಂದರೆ ಪರ್ಯಾಯ ಕೋನಗಳು ಸಮನಾಗಿರುತ್ತೆ. ಹಾಗೆ ಈ ಕೋನ ಮತ್ತು ಈ ಕೋನ ಸಮನಾಗಿರುತ್ತೆ. ಯಾಕೆಂದರೆ ಪರ್ಯಾಯ ಕೋನಗಳು ಸಮನಾಗಿರುತ್ತೆ. ಕೋನ ಕೋನ ನಿರ್ಧಾರಕದ ಗುಣದ ಮೇಲೆ ಈ ಒಂದು ತ್ರಿಭುಜ ಈ ಒಂದು ತ್ರಿಭುಜಕ್ಕೆ ಸಮರೂಪ ಆಗುತ್ತೆ. ಸೊ ಕೋನ AOB is equal to ಕೋನ COD, ಶೃಂಗಾಭಿಮುಖ ಕೋನಗಳು ಸಮ. ಕೋನ BAO, ಚಿತ್ರವನ್ನು ನೋಡಿ ನೀವು ಬರೀಬೇಕಾಗುತ್ತೆ. ಕೋನ BAO is equal to ಕೋನ OCD, ಪರ್ಯಾಯ ಕೋನಗಳು ಸಮ. ಕೋನ ABO is equal to ಕೋನ ODC, ಪರ್ಯಾಯ ಕೋನಗಳು ಸಮ. ಹಾಗಾಗಿ ತ್ರಿಭುಜ AOB ಸಮರೂಪ ತ್ರಿಭುಜ COD ಆಗಿದೆ. ಕಾರಣ ಕೋನ ಕೋನ ನಿರ್ಧಾರಕ ಗುಣ. ಇದು 23ನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 24, M 4, 6 ಮತ್ತು N 6, 8 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಸೊ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಬೇಕು. ಸೊ ಮಧ್ಯಬಿಂದು ಸೂತ್ರವನ್ನು ಬಳಸಬೇಕಾಗುತ್ತೆ. ಇದು x1 y1, ಇದು x2 y2 ಬಳಸಿಕೊಂಡು ಮಧ್ಯಬಿಂದು ಸೂತ್ರವನ್ನು ಬಳಸಿ 24ನೇ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗುತ್ತೆ. ಹಾಗಾದರೆ ಉತ್ತರವನ್ನು ಯಾವ ರೀತಿ ಬರೀಬೇಕು ಅಂತ ನೋಡೋಣ.
So M 4, 6, N 6, 8. So ಇಲ್ಲಿ x1, ಇದು y1 ಅಂತ ತಗೊಳ್ಳಿ, ಇದನ್ನು x2, ಇದನ್ನು y2 ಅಂತ ತಗೊಳ್ಳಿ. ಸೊ ಮಧ್ಯಬಿಂದು ಸೂತ್ರ P of x comma y is equal to bracket of x2 plus x1 by 2 comma y2 plus y1 by 2. So P of x comma y is equal to x2 ಅಂದರೆ 6, x1 ಅಂದರೆ 4, 6 plus 4 by 2, y2 plus y1, y2 ಅಂದರೆ 8, y1 ಅಂದರೆ 6, 8 plus 6 by 2, 6 plus 4 ಅಂದರೆ 10 by 2, 8 plus 6 ಅಂದರೆ 14 by 2. So 10 by 2 ಅಂದರೆ 5, 14 by 2 ಅಂದರೆ 7. So P of x comma y is equal to 5, 7 ಆಗಿದೆ ವಿದ್ಯಾರ್ಥಿಗಳೇ. ಸೊ ಇದು 24ನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಇಲ್ಲಿಗೆ ಫಸ್ಟು, ಸೆಕೆಂಡು, ಥರ್ಡು ಮತ್ತು ಫಸ್ಟು, ಸೆಕೆಂಡು ಮತ್ತು ಥರ್ಡ್ ಮೇನ್ ಕಂಪ್ಲೀಟ್ ಆಗುತ್ತೆ. ಫೋರ್ತ್ ಮೇನನ್ನು ಎರಡನೇ ವೀಡಿಯೋದಲ್ಲಿ, ಫೋರ್ತು, ಫಿಫ್ತು, ಸಿಕ್ಸ್ತ್ ಮೇನ್ ಇದೆಯಲ್ಲ, ಅದನ್ನು ಎರಡನೇ ವೀಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video.